ಶಿವಕೋಟೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಿವಕೋಟೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಎಚ್ ಸಂಜೀವಯ್ಯ ಅವರು ಇಂದು ಪದಗ್ರಹಣ ಮಾಡಿದರು. ಶಿವಕೋಟೆಯ ಗ್ರಾಮ ಪಂಚಾಯಿತಿಯ ತಮ್ಮ ಕಚೇರಿಯಲ್ಲಿ ಪೂಜೆ ನಡೆಸಿ ತಮ್ಮ ಆಸನದಲ್ಲಿ ಆಸೀನರಾದರು. ಈ ವೇಳೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಕುಟುಂಬ ವರ್ಗದವರು, ಹಿತೈಷಿಗಳು ಆಗಮಿಸಿ ಪದಗ್ರಹಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹನುಮಂತರಾಜು, NKS TV4 news, Bengaluru.
ಕರೆಕ್ಟಾಗಿ ಬರುತ್ತಪ್ಪ. ಯಾರ್ದಣ್ಣ ಕಾರ್ ಇದು?
ಹಾಗೆ ಇರೋಣ.
ಹೋಗ್ಬಿಡ್ತಾರೆ.
ದೇವತಾ ಶ್ರೀ ಕೋದಂಡರಾಮಸ್ವಾಮಿ ಸೇವಾ ಜಲಂಧರಾಯ ಶ್ರೀ ಭೈಲಾಂಜನೇಯ ಸ್ವಾಮಿ ದೇವತಾ ಕರೆ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಮನಸ್ಸು ಕೃಪಾ ಕಟಾಕ್ಷ ವಿಫಲ ಸಿದ್ಧ್ಯರ್ಥಂ. ಹಾಗೆ ಒಂದು ನಿಮಿಷ ಕೂತ್ಕೊಳ್ಳಿ. ಹಾಗೆ ಪ್ರಾರ್ಥನೆ ಮಾಡ್ಕೊಂಡು
ಒಂಚೂರು.
ಶ್ರೀನಿವಾಸ ಸ್ವಾಮಿ ಪಾದಾರ ವೇಗತಿ ಗೋವಿಂದ.